Hi viewers, welcome to Amritha's world. ನಾನಿವತ್ತು ತೋರಿಸ್ತಾ ಇರೋದು ಒಂದು ಎಣ್ಣೆ ತಿಂಡಿ. ನಮಗೆ ಮನೆಯಲ್ಲೇ ಸುಲಭವಾಗಿ ಮಾಡಲು ಸಾಧ್ಯವಾಗುವಂತಹ ಒಂದು ತಿಂಡಿ. ಮನೆಯಲ್ಲಿ ಈಗ ಮಕ್ಕಳಿಗೆಲ್ಲ ರಜೆ, ಅದೇ ರೀತಿ ಮಳೆ ಸುರಿತಾ ಇದೆ. ಈ ಸಮಯದಲ್ಲಿ ನಮಗೆ ಮಕ್ಕಳಿಗೆ ಮಾಡಿಕೊಡಬಹುದಾದಂತಹ ಒಂದು ಸ್ವೀಟ್ ಆದಂತಹ ತಿಂಡಿ ಇದು. ಹೇಗೆ ಮಾಡೋದು ಅಂತೇಳಿ ನೋಡುವ. ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಪಾತ್ರೆಯಲ್ಲಿ 2 ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೇನೆ. ಅದಕ್ಕೆ ಅಗತ್ಯವಿರುವಷ್ಟು ಉಪ್ಪನ್ನು ಹಾಕಿದ್ದೇನೆ. ಇನ್ನು ಇದಕ್ಕೆ ನಾನು ಒಂದು ಸ್ವಲ್ಪ ಮೆಣಸಿನ ಫ್ಲೇಕ್ಸನ್ನು ಹಾಕಿದ್ದೇನೆ. ನಂತರ ಅರಶಿನ ಸೇರಿಸಿದ್ದೇನೆ. ಇನ್ನು ಇದಕ್ಕೆ 2 ಗ್ಲಾಸು ರವೆಯನ್ನು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡಬೇಕು. ಇನ್ನು ಬೆಂಕಿ ಹೊತ್ತಿಸಿ ನಮಗೆ ಇದರ ನೀರು ಆರುವ ಅಲ್ಲಿವರೆಗೆ ಇಡಬೇಕು. ಅಡಿ ಹಿಡಿಯದಂತೆ ನೋಡಿಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡಬೇಕು. ಇಲ್ಲಾಂದರೆ ಅದರ ಅಡಿ ಹಿಡಿಲಿಕ್ಕೆ ಚಾನ್ಸ್ ಇರುತ್ತೆ. ಅಡಿಗಟ್ಟಿರುವ ಪಾತ್ರೆ ತಗೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡುವ. ಇನ್ನು ಇದನ್ನು ತಣಿಲಿಕ್ಕೆ ಬಿಡುವ. ನೋಡಿ, ಈಗ ಇದು ತಣಿತಾ ಬಂದಿದೆ. ಇನ್ನು ಇದನ್ನು ಈ ರೀತಿಯಾಗಿ ಕೈಯಲ್ಲೇ ಬಾಲ್ಸ್ ಮಾಡಿಡುವ. ನನ್ನ ಈ ಚಾನೆಲ್ ಮೊದಲ ಬಾರಿಗೆ ನೋಡೋರಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮವರಿಗೆಲ್ಲ ಶೇರ್ ಮಾಡಿ. ಈ ತಿಂಡಿಯನ್ನು ಮಾಡಿದ ಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಸುಲಭವಾಗಿ ಮಾಡಬಹುದಾದಂತಹ ಈ ರೆಸಿಪಿಯನ್ನು ಮಾಡಿ ನೋಡಿ. ಇನ್ನು ನಮಗೆ ಬೇಕಾಗಿರೋದು ಬೆಲ್ಲ ಮತ್ತು ತೆಂಗಿನ ತುರಿ. ತೆಂಗಿನ ತುರಿ ತಗೊಂಡಿದ್ದೇನೆ. ಅದಕ್ಕೆ ಅಗತ್ಯವಿರೋ ಬೆಲ್ಲವನ್ನು ಈ ರೀತಿ ಕೆರೆಸಿ ಇಟ್ಟುಕೊಳ್ತಾ ಇದ್ದೇನೆ. ಇನ್ನು ಚಪಾತಿ ಮೇಕರ್ ತಗೊಂಡು ಅದರೊಳಗೆ ಪ್ಲಾಸ್ಟಿಕ್ ಕವರ್ ಇಟ್ಟು ಈ ರೀತಿ ಚಪಾತಿ ಥರ ಪ್ರೆಸ್ ಮಾಡುವ.
ಇನ್ನು ಇದರ ಮಧ್ಯದಲ್ಲಿ ನಾವೀಗಾಗಲೇ ಮಾಡಿಟ್ಟಿರುವಂತಹ ಮಿಕ್ಸ್ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಮಿಕ್ಸನ್ನು ಇದರ ಮಧ್ಯದಲ್ಲಿ ಈ ರೀತಿ ಇಟ್ಟು ನಮಗೆ ಮಡಚಿ ತೆಗೆಯುವ. ಇದು ಯಾವ ಶೇಪಲ್ಲಿ ಬೇಕಿದ್ದರೂ ನಮಗೆ ಮಡಚಿ ತೆಗಿಬೋದು. ಅದೇ ರೀತಿ ಇಲ್ಲಿ ಬೆಲ್ಲ ಮತ್ತು ತೆಂಗಿನ ತುರಿಯನ್ನೇ ಇಡಬೇಕು ಅಂತ ಇಲ್ಲ. ನಮಗೆ ಈಗ ಸಮೋಸದಲ್ಲಿ ಮಾಡುವಂಥ ಫಿಲ್ಲಿಂಗ್ ಎಲ್ಲ ಇರುತ್ತಲ್ಲ, ಆ ರೀತಿ ಫಿಲ್ಲಿಂಗ್ ಮಾಡಿಕೊಂಡು ಕೂಡ ಇದರೊಳಗೆ ಇಟ್ಟು ಈ ರೀತಿ ಪ್ರೆಸ್ ಮಾಡಿ ಇಡಬಹುದು. ಇದೇ ರೀತಿ ಎಲ್ಲವನ್ನು ಮಾಡುವ. ಸೈಡ್ ಸ್ವಲ್ಪ ಜಾಸ್ತಿ ಫಿಲ್ ಆಗಿರೋದ್ರಿಂದ ಇದು ಸ್ವಲ್ಪ ಅಂಟಲಿಕ್ಕೆ ಕಷ್ಟ ಆಯಿತು. ಆದರೆ ನಮಗೆ ಬೇಕು ಅಂತಿದ್ದರೆ ಮೈದಾ ಹಿಟ್ಟು ಕಲಸಿಟ್ಟುಕೊಂಡು ಇದರ ಸೈಡ್ ಫಿಲ್ ಮಾಡ್ಬೋದು, ಅಂಟಿಸ್ಬೋದು. ಎಲ್ಲ ಈ ರೀತಿಯಾಗಿ ಮಾಡಿದ ಮೇಲೆ ನಾನಿಲ್ಲಿ ಮೈದಾ ಹಿಟ್ಟು ಯೂಸ್ ಮಾಡಲಿಲ್ಲ. ಈ ರೀತಿ ಎಲ್ಲ ಫಿಲ್ ಮಾಡಿ ಆದಮೇಲೆ ಫ್ರೈ ಮಾಡಿ ತೆಗೆಯುವ. ಒಂದು ಸೈಡ್ ಕೆಂಪಗೆ ಆದಮೇಲೆ ಅದರ ಇನ್ನೊಂದು ಬದಿಯನ್ನು ಕೂಡ ನಮಗೆ ಫ್ರೈ ಮಾಡಿ ತೆಗೆಯುವ. ನಮಗೆ ಸಂಜೆ ಚಾಯ ಜೊತೆಗೆ ಇದನ್ನು ತಿನ್ನಬಹುದು ಅಥವಾ ಮಕ್ಕಳಿಗೆ ಸುಮ್ಮನೆ ತಿನ್ನಲಿಕ್ಕೆ ಈ ರೀತಿ ಮಾಡಿಕೊಡ್ಬೋದು. ನೋಡಿ, ಇದರ ಒಳಗೆ ಹೇಗಿರುತ್ತೆ ಅಂತ ಹೇಳಿ ಒಂದನ್ನು ಈ ರೀತಿ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಿಮ್ಮ ಮನೆ ಮಕ್ಕಳಿಗೆಲ್ಲ ಇದು ಇಷ್ಟ ಆಗ್ಬೋದು. Thank you for watching.